Hi friends, welcome back to my channel Varalakshmi creative channel. ಇವತ್ತು ನಾನು ಕ್ರೋಶ ಕುಚ್ಚು ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಕ್ರೋಶ ಕುಚ್ಚು ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಆರೆಳೆ ದಾರನ ಸುತ್ತಕೊಂಡು ಈ ಥರ ನಾನು ಪೇಪರಲ್ಲಿ ರ್ಯಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಗೋ ಅದಕ್ಕೆ ಗುಂಡುದು ಸಣ್ಣದು ರೌಂಡ್ ಬೀಡು, ಆಮೇಲೆ ಲೀಫ್ ಬೀಡು ಮತ್ತು ಒಂದು ಫ್ಲವರ್ ಬೀಡು ಅಂತ ತೊಗೊಂಡಿದ್ದೀನಿ. ಈಗ ನಾನು ಒಂಬತ್ತು ನಮ್ಮ ಒಂಬತ್ತನೇ ನಂಬರ್ ಕ್ರೋಶ ಅಂತ ತೊಗೊಂಡಿದ್ದೀನಿ. ಏಕೆಂದರೆ ಆರೆಳೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಈಗ ಕ್ರೋಶ ಹಾಕೋಕ್ಕೆ ಫಸ್ಟು ಎರಡು ಸರಿ ಚೈನ್ ಹಾಕೊಂಡು ನಾನು ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಈಗ ಫ್ಲವರ್ ಕೆಳಗಡೆನೇ ನಂದು ಕುಚ್ಚು ಬರೋದ್ರಿಂದ, ಕುಚ್ಚು ಹಾಕೋದ್ರಿಂದ ನಾನು ಫಸ್ಟೇ ಬೀಡ್ ಫ್ಲವರ್ ಬೀಡ್ ಹಾಕ್ತಾಯಿದ್ದೀನಿ. ಅದು ಹಾಕ್ಕೊಂಡು ಲಾಕ್ ಮಾಡ್ಕೊಂಡು ಐದು ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಎಷ್ಟು ದೂರಕ್ಕೆ ಬರುತ್ತೋ ಅಷ್ಟು ದೂರಕ್ಕೆ ಲಾಕ್ ಮಾಡ್ಕೊತಾ ಇದ್ದೀನಿ. ಇದೇ ಥರ ನಾನು ಮೂರು ಸಲ ಹಾಕ್ಕೊತೀನಿ. ಮೂರು ಸರಿ ಐದು ಚೈನ್ ಹಾಕಿ ಲಾಕ್ ಮಾಡ್ಕೊತೀನಿ. ನೀವು ಎಷ್ಟು ವಿಡ್ತಾಗಿ ಆರ್ಚ್ ಬೇಕು ಅಂತಂದರೆ ಅಷ್ಟು ಇದರಲ್ಲಿ ನೀವು ಕಮ್ಮಿ ಹಾಕ್ಬೋದು. ಇದನ್ನು ಮೂರು ಹಾಕ್ಕೊತೀನಿ ಅಂದರೆ ಮೂರು ಹಾಕ್ಕೋಬೋದು, ಮೂರು ಮೂರು ಹಾಕ್ಕೋಬೋದು, ನಾಲ್ಕು ಬೇಕು ಅಂದರೆ ನಾಲ್ಕು ಹಾಕ್ಕೋಬೋದು. ನಾನು ಸ್ವಲ್ಪ ಆರ್ಚ್ ದೊಡ್ಡದಾಗಿ ಬರಲಿ ಅನ್ನೋ ಕಾರಣಕ್ಕೆ ಐದೈದು ಚೈನ್ ಹಾಕ್ಕೊಂಡಿದ್ದೀನಿ. ಐದು ಮೂರು ಸರಿ ಹಾಕಿದಾದ್ಮೇಲೆ ಮತ್ತೆ ನಾನು ಅಲ್ಲಿ ಫ್ಲವರ್ ಬೀಡ್ ತೊಗೊತಾ ಇದ್ದೀನಿ. ಫ್ಲವರ್ ಬೀಡ್ ಹಾಕ್ಕೊಂಡು ಫ್ಲವರ್ ಬೀಡನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತೆ ನಾನು ಐದೈದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊತೀನಿ. ಇದೇ ಥರ ಸ್ಯಾರಿ ಪೂರ್ತಿ ಬೇಸ್ ಹಾಕ್ಕೊಂಡು ಹೋಗಬೇಕು. ಈ ಥರ ನಾನು ಫಸ್ಟ್ ಈ ಥರ ನೀವು ಪೇ ಸಣ್ಣ ಸಣ್ಣ ಬಟ್ಟೆಗಳಲ್ಲಿ ಮಾಡಿಕೊಂಡು ಈ ಥರ ಕ್ಯಾಟ್ಲಾಗ್ ಮಾಡಿ ಇಟ್ಕೊಂಡಿರ್ಬೋದು. ನಾನು ಆಲ್ರೆಡಿ ಕ್ಯಾಟ್ಲಾಗ್ ಥರ ಮಾಡಿಟ್ಟಿದ್ದೀನಿ. ಈ ಥರ ನಿಮಗೆ ಸಣ್ಣ ಪೀಸಲ್ಲಿ ಹಾಕೋಕ್ಕಾಗಲ್ಲ ಅಂತಂದರೆ ದೊಡ್ಡ ಪೀಸ್ ಇದೇ ಥರದ್ದು ಒಂದು ದೊಡ್ಡ ಪೀಸ್ ತೊಗೊಳ್ಳಿ. ಅದರಲ್ಲೆಲ್ಲ ನಿಮ್ಗೆ ಯಾವ್ಯಾವ ವೆರೈಟೀಸ್ ಬರುತ್ತೆ ಎಲ್ಲ ಹಾಕಿ ಆನಂತರ ಕಟ್ ಮಾಡಿ ಆ ಥರ ಕ್ಯಾಟ್ಲಾಗ್ ರೆಡಿ ಮಾಡಿಟ್ಕೊಳ್ಳಿ. ಆ ಥರ ಕ್ಯಾಟ್ಲಾಗ್ ರೆಡಿ ಮಾಡಿಟ್ಕೊಂಡ್ರೆ ಈಗ ಈ ಥರ ನೀಟಾಗಿ ಪೂರ್ತಿ ನೀವು ಸ್ಯಾರಿಗೆ ಹಾಕ್ಕೋಬೇಕು. ಮಧ್ಯದಲ್ಲಿ ಒಂದು ಕಾಲ್ ಬಂದ್ಬಿಡ್ತು, ಹಾಗಾಗಿ ಡಿಸ್ಟರ್ಬೆನ್ಸ್ ಆಯಿತು, ಸಾರಿ ಫ್ರೆಂಡ್ಸ್. ಈಗ ನೋಡಿ, ನಾನು ಮತ್ತೆ ಅದೇ ಕಲರ್ ರನ್ನಿಂಗ್ ಅದೇ ಕಲರಲ್ಲೇ ದಾರ ಸುತ್ಕೊಂಡಿದ್ದೀನಿ. ಈಗ ನಾನು ಏನು ಸ್ಟಾರ್ಟಿಂಗ್ ಎರಡು ಸರಿ ಲಾಕ್ ಮಾಡ್ಕೊಂಡು ಅದೇ ಸರಿ ಇದೇ ಥರ ದಾರದಲ್ಲಿ ಲಾಕ್ ಮಾಡ್ಕೋಬೇಕು. ಈ ಫ್ಲವರ್ ಬೀಡ್ ಕೆಳಗಡೆ ನಾವು ಒಂದು ಕುಚ್ಚು ಹಾಕಬೇಕಲ್ಲ, ಆ ದಾರನೂ ಇರುತ್ತೆ. ಆದರೆ ನಾವು ಸೆಕೆಂಡ್ ಲೈನ್ ಹಾಕ್ತಾ ಇರೋದ್ರಿಂದ ನಾನು ಆರು ಆರು ಚೈನ್ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಹೂವು ನಾವು ಹೂವದ್ದು ಎಷ್ಟು ದೊಡ್ಡದು ತೊಗೊತೀರಿ ಅಷ್ಟು ಚೈನ್ ಹಾಕ್ಕೋಬೇಕಾಗುತ್ತೆ. ಸಣ್ಣ ಸಣ್ಣ ಕಮ್ಮಿ ಹಾಕ್ಕೊಂಡಷ್ಟು ಟೈಟ್ ಆಗಿಬಿಟ್ಟು ಸೀರೆ ಎಲ್ಲ ಸಿಂಕ್ ಆದಂಗೆ ಆಗಿಬಿಡುತ್ತೆ. ಕರೆಕ್ಟಾಗಿ ನಾವು ಲೂಸಾಗಿ ನೀಟಾಗಿ ಎಷ್ಟು ಬೇಕೋ ಅಷ್ಟು ತೊಗೋಬೇಕು. ಈಗ ನಾನು ಆರ್ಚ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ ನಾನು ಕ್ರೋಶ ಮೇಲೆ ಎರಡು ಸರಿ ದಾರ ಸುತ್ಕೊಂಡಿದ್ದೀನಿ. ನೀವು ಒಂದು ನಮ್ಗೆ ಆರ್ಚು ತುಂಬ ದೊಡ್ಡದು ಅಗಲವಾಗಿ ಬೇಕು, ಹಾಗಾಗಿ ನಾನು ಎರಡು ಸರಿ ಸುತ್ತಕೊಂಡು ಎರಡು ಸರಿ ಕಂಬ ಮಾ ಲಾಕ್ ಮಾಡಿ ಚೈನ್ ಮಾಡಿ ಕಂಬ ಮಾಡ್ತೀನಿ. ಹಾಗಾಗಿ ಕಂಬ ಉದ್ದುದ್ದಕ್ಕೆ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಹಾಕ್ತೀನಿ ಅಂದರೆ ಕ್ರೋಶ ಮೇಲೆ ಒಂದು ಸರಿ ದಾರ ಸುತ್ತಕೊಂಡು ಆ ಥರ ಲಾಕ್ ಮಾಡ್ಕೊಳ್ಳಿ. ಈಗ ನಾನು ಈಗ ಈ ಆರ್ಚ್ಗೆ ಹದಿನೈದು ಕಂಬಗಳನ್ನ ಮಾಡ್ತಾಯಿದ್ದೀನಿ. ಹದಿನೈದು ಕಂಬಗಳಂದರೆ ನಾನು ಏಳು ಕಂಬ ಆದಮೇಲೆ ಒಂದು ಸಣ್ಣ ರಿಂಗ್ ಬೀಡ್ ಹಾಕ್ತಾ ಸಣ್ಣ ಬೀಡ್ ರೌಂಡ್ ಬೀಡ್ ಹಾಕ್ತಾಯಿದ್ದೀನಿ. ಆಮೇಲೆ ಮಧ್ಯದಲ್ಲಿ ನಾನೊಂದು ಲೀಫ್ ಬೀಡ್ ಹಾಕ್ಕೊತಾ ಇದ್ದೀನಿ. ಒಂದು ಕಂಬ ಆದಮೇಲೆ ನೆಕ್ಸ್ಟ್ ಕಂಬ ಆದಮೇಲೆ ಮತ್ತು ಇನ್ನೊಂದು ಕಂಬ ಹಾಕಿ ಸಣ್ಣದು ಹಾಕ್ತೀನಿ. ಯಾಕೆಂದರೆ ನಾನು ಒಂದೊಂದು ಕಂಬಕ್ಕೂ ಒಂದೊಂದು ಇದು ಲಾಕ್ ಮಾಡಿ ಆ ಥರ ಬೀಡನ್ನು ಲೀಫ್ ಲೀಫ್ ಬೀಡ್ ಹಾಕ್ತಾಯಿದ್ದೀನಿ. ಆಮೇಲೆ ಮತ್ತೆ ಏಳು ಕಂಬ ಹಾಕ್ಬಿಟ್ಟು ನಾನು ಲಾಕ್ ಮಾಡ್ತೀನಿ. ಆ ಥರ ಹಾಕಿದಾಗ ಆರ್ಚ್ ನೀಟಾಗಿ ಫಾರ್ಮ್ ಆಗುತ್ತೆ.
ನಿಮ್ಗೆ ಆ ಲೀಫ್ ಬೀಡ್ ಜಾಗದಲ್ಲಿ ಬೇಕಾದ್ರೆ ದೊಡ್ಡ ಲೀಫ್ಗಳು ಸಿಗ್ತವೆ, ದೊಡ್ಡ ಬೀ ಲೀಫ್ ಹಾಕ್ಕೋಬೋದು. ಅಥವಾ ಇಲ್ಲ ದೊ ನಿಮಗೆ ಲೀಫ್ ಬೇಡ ಅಂತಂದರೆ ರೌಂಡ್ ಬೀಡನ್ನೇ ದೊಡ್ಡದು ದಪ್ಪ ಇರೋಂಥ ಬೀಡನ್ನೇ ಆ್ಯಡ್ ಆ್ಯಡ್ ಮಾಡ್ಕೋಬೋದು. ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ರನ್ನಿಂಗ್ ಕಲರಲ್ಲೇ ಹಾಕ್ಬಿಟ್ಟು ನಾನು kuchuu ಇನ್ನೊಂದು ಕಲರಲ್ಲಿ ಹಾಕ್ತೀನಿ. ಯಾಕೆಂದರೆ ಎರಡು ಕ ಸೀರೆ ಕಲರಲ್ಲಿ ಎರಡು ಸೀರೆಯಲ್ಲಿ ಎರಡು ಕಲರ್ ಇತ್ತು ಅಂದರೆ ಎರಡು ಕಲರ್ ಒಂದು ಆರ್ಚ್ ಮಾಡಿ, ಇನ್ನೊಂದು ಕುಚ್ಚಿಗೆ ಇನ್ನೊಂದು ಕಲರ್ ಯೂಸ್ ಮಾಡಿ. ನಿಮಗೆ ಜಾಸ್ತಿ ದೊಡ್ಡದು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಸ್ಟೆಪ್ಸ್ ಇರುವಂಥ ಕ್ರೋಶ ಕುಚ್ಚುಗಳು ಹಾಕ್ತಾರೆ ಅಂತಂದಾಗ ನೀವು ಸೀರೆಯಲ್ಲಿ ಯಾವ ಯಾವ ಥರ ಕಲರ್ಸ್ ಇದೆ ಆ ಕಲರ್ಸೆಲ್ಲ ಯೂಸ್ ಮಾಡ್ಬೋದು. ನಾನು ಇದಕ್ಕೆ ಸಿಂಪಲ್ಲಾಗಿ ಹಾಕ್ತಾ ಇರೋದ್ರಿಂದ ನಾನು ಎರಡು ಕಲರ್ ಯೂಸ್ ಮಾಡ್ತೀನಿ. ನೋಡಿ kuchuu ಎಷ್ಟು ನೀಟಾಗಿ ಫಾರ್ಮ್ ಆಗಿದೆ. ಅಷ್ಟು ಟೈಟು ಇಟ್ಕೋಬಾರ್ದು, ಅಷ್ಟು ಲೂಸು ಇಟ್ಕೋಬಾರ್ದು, ವಾರ್ಮಾಗಿ ಇಟ್ಕೊಳ್ಳಿ, ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಜಾಸ್ತಿ ಲೂಸ್ ಆಯಿತು ಅಂದರೆ kuchuu arch ಪೂರ್ತಿ ಡಾಲ್ ಡಾಲಾಗಿ ಬಂದ್ಬಿಡುತ್ತೆ, ಲೂಸ್ ಲೂಸಾಗಿ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹೆಬ್ಬೆರಳಲ್ಲಿ ಹೆಬ್ಬೆರಳು ಮತ್ತು ತೋರು ಬೆರಳಲ್ಲಿ ನೀಟಾಗಿ ಲಾಕ್ ಟೈಟಾಗಿ ಬಟ್ಟೆ ಲಾಕ್ ಮಾಡಿಕೊಂಡು ನೀವು ಆ ಥರ ಮಾಡಬೇಕು. ಈಗ ನಾನು ಎರಡನೇ kuchuu ಎರಡನೇ ಆರ್ಚ್ ಹಾಕ್ತಾಯಿದ್ದೀನಿ. ಇದಕ್ಕೂ ಅಷ್ಟೇ ಸೇಮು. ನೀವು ಎಷ್ಟು ಆರ್ಚ್ ಬೇಕಾದರೂ ಹಾಕ್ಕೋಬೋದು. ಇನ್ನು ಬರೀ ನೀವು ಬೀಡ್ ಏನು ಇಲ್ದಿರ ಬರೀ ಆರ್ಚ್ ಆರ್ಚ್ ಹಾಕ್ಕೊತೀನಿ ಅಂದರೂ ಬೀಡನ್ನು ಕ್ಯಾನ್ಸಲ್ ಮಾಡಿ ಬರೀ ಆರ್ಚನ್ನೇ ಹಾಕ್ಕೊಳ್ಳಿ, ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ಮತ್ತಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋಸ್ ಹೇಗೆ ಬರ್ತಾಯಿದೆ, ನಿಮಗೆ ಹೇಗೆ ಇಷ್ಟ ಆಗ್ತಾಯಿದೆಯಾ, ನಿಮಗೆ ಇದನ್ನು ನಿಧಾನಕ್ಕೆ ಬೇಕಾದರೆ ನಿಧಾನಕ್ಕೆ ಹೇಳ್ಕೊಡ್ತೀನಿ, ಒಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಈ ಥರ ನೀವು ಲಾಕ್ ಮಾಡಿ ನೋಡಿ, ಲಾಸ್ಟ್ ಹಾಕ್ತಾಯಿದ್ದೀನಿ. ಹಾಕಿ ಲಾಕ್ ಮಾಡಿ ಇನ್ನು ಎರಡು ಗಂಟೆ ಹಾಕಿ ನಾನು ಅದನ್ನು ಬಿಡ್ತಾಯಿದ್ದೀನಿ. ನೀವು ಆ ದಾರನ ಬೇಕಾದರೆ kuchuu ಸೇ kuchuu ಕಟ್ತೀರಲ್ಲ, ಆ kuchuu ಜೊತೆಲೆ ಸೇರಿಸಿ ಅದನ್ನು ಲಾಕ್ ಗಂಟು ಹಾಕೋ ನಾಟ್ ಹಾಕ್ಬಿಟ್ರು ನಡೆಯುತ್ತೆ. ಇಲ್ಲ ನಮ್ಗೆ ಅದು kuchuu ಜೊತೆಲಿ ಸೇರಲ್ಲ, ಸಣ್ಣ ಜಾಸ್ತಿ ಶಾರ್ಟಾಗಿ ಕಟ್ ಮಾಡಿಬಿಟ್ಟಿದ್ದೀನಿ ಅಂತಂದರೆ ಇದು ಸೀರೆ ಹಿಂದೆಗಡೆ ಅಥವಾ ಬಟ್ಟೆ ಹಿಂದೆಗಡೆ ಅದನ್ನು ಸ್ವಲ್ಪ ಗಮ್ ಹಾಕಿ ಅಂಟಿಸ್ಬಿಟ್ರು ನಡೆಯುತ್ತೆ. ಈಗ ನಾನು ಆರೆಂಜ್ ಲೈಟ್ ಆರೆಂಜನ್ನ ತೊಗೊಂಡಿದ್ದೀನಿ. ಆರೆಂಜ್ ತೊಗೊಂಡು ಅದರಲ್ಲಿ kuchuu ಕಟ್ತಾಯಿದ್ದೀನಿ. ನೀವು ಯಾವ ಥರ ಈ ಥರ ಕ್ಯಾಟ್ಲಾಗ್ ಮಾಡಬೇಕು ಅಂತ ಇದ್ದರೆ ಫ್ರೆಂಡ್ಸ್, ನೀವು ಚೆನ್ನಾಗಿ ಅಟ್ರ್ಯಾಕ್ಟ್ ಆಗೋಂಥ ಕಲರ್ಸ್ನ ನೀವು ಕಸ್ಟಮರ್ಗೆ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗೋಂಥ ಕಲರ್ ಕಾಂಬಿನೇಷನ್ನ ನೀವು ತೊಗೋಬೇಕು. ಆಗ ಜನ ಅದನ್ನು ನೋಡಿದಾಗ, ಕಸ್ಟಮರ್ಸ್ ನೋಡಿದಾಗ ಅವ್ರಿಗೆ ಆ kuchuu ತುಂಬ ಅಟ್ರ್ಯಾಕ್ಟ್ ಆಗಿ ಅವರು ಅದನ್ನು ಹಾಕ್ಸ್ಕೊತಾರೆ. ನೀವು ಡಲ್ ಕಲರ್ ಕಾಂಬಿನೇಷನಲ್ಲಿ ಹಾಕಿದ್ರೆ ಆ ಜನ ಅಟ್ರ್ಯಾಕ್ಟ್ ಮಾಡಲ್ಲ. ನೀವು ಎಲ್ಲ ಥರ ಕಲರ್ಸಲ್ಲೂ ಹಾಕಬೇಕು ಅಂತಂತಂದರೆ ಜನ ಅಟ್ರ್ಯಾಕ್ಟ್ ಆಗೋದಿಲ್ಲ. ನೀವು ಅವ್ರಿಗೆ ಚೆನ್ನಾಗಿ ಸಿ kuchuu ನೋಡಿದ ತಕ್ಷಣ ಈ kuchuu ನಾವು ಹಾಕ್ಸ್ಕೋಬೇಕು ಅನ್ನೋ ಇದರಲ್ಲಿ ಬರಬೇಕು. ಆ ಥರದ್ದು ನೀವು ಕಲರ್ ಸೆಲೆಕ್ಟ್ ಮಾಡಿಕೊಂಡು ಆ ಥರ ಹಾಕ್ಕೊಂಡು ಆರ್ಚ್ ರೆಡಿ ಮಾಡಿಟ್ಕೊಳ್ಳಿ. ಈ ಥರ kuchuu ಆ ಕ್ಯಾಟ್ಲಾಗ್ ರೆಡಿ ಮಾಡಿಟ್ಕೊಂಡು ಅಕ್ಕಪಕ್ಕದಲ್ಲಿ ಟೈಲರ್ಸ್ಗಳಿಗಿದ್ರೆ ಅವ್ರಿಗೆಲ್ಲ ಕೊಟ್ಟು ನೀವು ಕಸ್ಟಮರ್ಸ್ನ ಪಡಿಬೋದು ಫ್ರೆಂಡ್ಸ್. ಈಗ ನೋಡಿ ನಮ್ಮ kuchuu ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching friends.